ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಕಿತ್ತು ತಿನ್ನುವ ಬಡತನ, ಪಾಳು ಬಿದ್ದ ಮನೆಯಲ್ಲೇ ವೃದ್ಧ ಜೀವಿಗಳ ಜೀವನದ ಬಂಡಿ.
ಹಾಂ, ಓಟ್ ಹಾಕತ್ತೀವಲ್ಲ, ಮತ್ತೆ ಯಾರು ಬರಂಗಿಲ್ಲ ಈ ಕಡೆ.
ಜನಪ್ರತಿನಿಧಿಗಳ ಗೊಡ್ಡು ಆಶ್ವಾಸನೆ, ಮನೆಯ ಸೂರು ಇಲ್ಲದೆ ಮುರುಕಲು ಮನೆಯಲ್ಲೇ ಜೀವನ. ಚುನಾವಣೆ ಸಂದರ್ಭದಲ್ಲಿ ಬಡವರಿಗೆ ಇಲ್ಲದ ಸಲ್ಲದ ಯೋಜನೆಗಳ ಆಮಿಷ ತೋರಿಸಿ ಗೆದ್ದು ಬೀಗುವ ಜನಪ್ರತಿನಿಧಿಗಳೇ, ಈ ತೋಟದ ವಸತಿ ಜನರ ಮನೆಯ ಸ್ಥಿತಿಯನ್ನ ನೋಡಿ ನಾಚಿ. ದಶಕಗಳೇ ಕಳೆದರೂ ಕೂಡ ಒಂದು ಮನೆಯ ಸೂರು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ ನಮ್ಮ ಧಿಕ್ಕಾರ. ಯಾವೊಬ್ಬ ಮೇಲಧಿಕಾರಿಗಳಿಗೂ ಕಾಣದೆ ಹೋಯ್ತಾ ಈ ಬಡ ಕುಟುಂಬದ ದುಸ್ಥಿತಿ. ಅದ್ಯಾಕ್ ಗಮನಿಸ್ತೀರಾ ಬಿಡಿ, ಇಲ್ಲಿ ಕೈ ಬೆಚ್ಚಗೆ ಮಾಡುವವರಿಗೆ ಮಾತ್ರ ನಿಮ್ಮ ಯೋಜನೆಗಳು ಸೀಮಿತವಾದ್ವ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ, ನೀವೇ ನೋಡಿ. ಎಸ್, ಕಾಗವಾಡ ವಿಧಾನಸಭಾ ವ್ಯಾಪ್ತಿಯ ಆಜೂರ ಗ್ರಾಮದ ರೂಪಾಲಿ ಶ್ರೀಶೈಲ ಮಡಿವಾಳ ಕುಟುಂಬದ ಗೋಳು ಕೇಳುವವರೇ ಇಲ್ಲದಂತಾಗಿದೆ. ಪಾಳು ಬಿದ್ದ ಮನೆಯಲ್ಲೇ ಬದುಕು ನಡೆಸುವ ಅನಿವಾರ್ಯತೆ ಎದುರಾಗಿದೆ. ಬೆಳಗಾವಿ ಜಿಲ್ಲೆ ಕಾಗವಾಡ ವಿಧಾನಸಭಾ ಕ್ಷೇತ್ರದ ಕೀಳೆಂಗಾಂವ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಆಜೂರ ಗ್ರಾಮದಲ್ಲಿ ಕಂಡುಬಂದ ಅವ್ಯವಸ್ಥೆ ಇದು. ಸುಮಾರು ಆರು ಜನ ವಾಸಿಸುವ ಮನೆ ಈಗ ಪಾಳು ಬಿದ್ದ ಭೂತ ಬಂಗಲೆಯ ರೀತಿಯಾಗಿದೆ. ಜನಪ್ರತಿನಿಧಿಗಳಿಗೆ ಚುನಾವಣೆ ಬಂದಾಗ ಮಾತ್ರ ನೆನಪಿಗೆ ಬರುವ ಇಂತಹ ಬಡ ಕುಟುಂಬಗಳ ಪರಿಸ್ಥಿತಿಯನ್ನ ಒಮ್ಮೆಯಾದ್ರೂ ಅವಲೋಕಿಸಿದ್ದೀರಾ? ಜನಪ್ರತಿನಿಧಿಗಳೇ, ಸಂಬಂಧಪಟ್ಟ ಮೇಲಧಿಕಾರಿಗಳೇ, ಬೀದಿಯಲ್ಲೇ ಬದುಕು ಸಾಗಿಸ್ತಾ ಇದ್ರು ಯಾವೊಬ್ಬ ಪುಣ್ಯಾತ್ಮನು ಗಮನ ಹರಿಸದಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಈ ಸ್ಟೋರಿಯನ್ನ ನೋಡಿಯಾದ್ರೂ ಬಡ ಕುಟುಂಬಕ್ಕೆ ಮನೆಯ ಸೂರು ಕಲ್ಪಿಸುವ ಕಾರ್ಯಕ್ಕೆ ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ಅಧಿಕಾರಿಗಳು ಮುಂದಾಗ್ತಾರಾ ಕಾದು ನೋಡಬೇಕಾಗಿದೆ.
ಹಾಂ, ಓಟ್ ಹಾಕತ್ತೀವಲ್ಲ, ಮತ್ತೆ ಯಾರು ಬರಂಗಿಲ್ಲ ಈ ಕಡೆ.
ಇದು ಮನೆ ಬಿದ್ದು ಈಗ ಏಳೆಂಟು ವರ್ಷ ಆತು ರೀ. ಯಾರಂತೂ ಪಂಚ್ರಂತೂ ಈ ಕಡೆ ಬಂದು ನೋಡಂಗಿಲ್ಲ ರೀ ನಮಗೆ. ಮತ್ತು ಮಾಡಿ ಮಳೆಗಾಲ್ದಾಗ ಬಂದು ನಿಲ್ಲೋದು ಹೆಂಗೆ ರೀ ಇದು? ಐದಾರು ಏಳೆಂಟು ವರ್ಷ ಆತು ರೀ.
ಏಳೆಂಟು ವರ್ಷ ಅದ್ರ ಮ್ಯಾಲೇನ್ರಿ ನೀವು?
ಹ್ಞೂ ರೀ. ಮಂಜೂರು ಆಗಿಲ್ಲ ರೀ ಮನೆ ರೀ.
ಹಾಂ
ಒಂದು ಐವತ್ತು ಸಾವಿರ ಇತ್ತು ನೋಡಿರಿ, ಆವಾಗ ಮಂಜೂರು ಆಗೈತೆ ರೀ ಅದು.
ಹಾಂ
ಅದ್ರ ಬಳಿಕ ಒಂದು ಈಗ ಹದಿನೈದು ವರ್ಷ ರೀ ಆತು ರೀ ಮಂಜೂರಾಗಿ ರೀ. ಇಪ್ಪತ್ತೈದು ಸಾವಿರ ರೂಪಾಯಿ ಸ ಕೈಗೆ ತಂದು ಕೊಟ್ಟಾರೆ ರೀ ಒಟ್ಟು ರೀ.
ಹ್ಞೂ
ಆಟ್ರೋಗ ಆದಷ್ಟು ಮನೆ ಇದು ಮಾಡೇವಿ ನೋಡಿರಿ.
ಈ ಸ
ಸೊ ಸರ್ಕಾರದಿಂದ ನಮಗೆ ಏನೂ ಸವಲತ್ತು ಕೊಟ್ಟಿಲ್ಲ ರೀ. ಒಂದು ಶೇಡ್ ಬಂದೈತೆ ಅಂದ್ರೆ ಶೇಡು ಕೊಟ್ಟಿಲ್ಲ ರೀ. ಮನೆ ಮಂಜೂರು ಆಗ್ಯಾವ ಅಂದ್ರೆ ಅವು ಕೊಟ್ಟಿಲ್ಲ ರೀ. ಸ ಯಾವ ಸರ್ಕಾರ ಬಂದು ನಮಗೆ ಏನು ಉಪಯೋಗ ಐತ್ರಿ ಇದು?
ಹ್ಞೂ ಹ್ಞೂ
ಯಾರು ಬಂದು ಏನು ನೋಡಂಗಿಲ್ಲ. ಇಲೆಕ್ಷನ್ ಬರ್ನ ಅಷ್ಟು ಬರ್ತಾರೆ ರೀ, ಆಯ್ತು ರೀ ಅಂತ.
ಹ್ಞೂ ಹ್ಞೂ
ಹುಳ ಹುಪ್ಟಿ ದಿನ ತಿರ್ಗಾಡ್ತಾವೆ ರೀ ಇಲ್ಲಿ. ಎರಡು ಮ ಒಂದು ಹುಡುಗ ಸೆಕೆಂಡ್ ಇಯರ್ ಸಾಲಿಗೆ ಹೋಗ್ತಾನೆ ರೀ.
ಹ್ಞೂ ಹ್ಞೂ
ಹುಡುಗಿನ ಹಂಗೆ ಮದ್ವೆ ಮಾಡಿ ಕೊಟ್ಟೇವೆ ರೀ. ಮತ್ತು ಡಿಲೆವರಿ ಟೈಮ್ಗೆ ಮಗಳನ್ನ ತವ್ರ ಮನೆಗೆ ಕರ್ಕೊಂಬರ್ಬೇಕಾಗಿತ್ತು ರೀ ನಾವು. ನಾವು ತಗೊಂಬಂದಿಲ್ಲ ರೀ ಇಲ್ಲಿ ಮನೆ ಹಿಂಗಿರೋ ಪರಿಸ್ಥಿತಿಗೆ ರೀ.
ಹ್ಞೂ
ಮತ್ತು ದಿನ ಕೆಲಸ ಮಾಡಿ ನಾವು ಹೊಟ್ಟೆ ತುಂಬಿಸ್ಕೋತೇವೆ ರೀ.
ಬೀಳತೈತ್ರಿ ಮತ್ತು ಮನೆ ಹೋದ ವರ್ಷ ಬಿದ್ದೈತ್ರಿ, ಈಗ ಇದು ಅಷ್ಟು ಇದು ಈ ವರ್ಷ ಬೀಳ್ತೈತ್ರಿ. ಈಗ ಏನು ಹೇಳೋದ್ರಿ, ಏನು ಬಂದು ನಮಗೆ ಏನು ಉಪಯೋಗ ಇಲ್ರಿ ಶಾಸಕರಿಗೆ ಏನು ಹೇಳೋದ್ರಿ ಅವ್ರಿಗೆ ರೀ.
ಹ್ಞೂ ಹ್ಞೂ
ಇಲ್ರಿ ನಮ್ಮ ನಮಗೆ ಇದಕ್ಕೆ ಮನಿನ ಬಂದಿಲ್ಲ ತಾರ್ರಿ, ಹಜುರ್ಗ್ ಮನಿನ ಬಾಕಿಲ್ರಿ, ಮನಿ ಬಂದೇ ಇಲ್ಲ ತಾರ್ರಿ.
ಹ್ಞೂ
ಇಲ್ಲ, ಏನೂ ಇಲ್ಲ ರೀ.
ಏನ್ರಿ?
ಯಾನು ಪತ್ತೆ ಇಲ್ರಿ.
ಹ್ಞೂ
ಸರ್ಕಾರದ ಏನೂ ಸಿಕ್ಕಿಲ್ಲ ನಮಗೆ.
ಹ್ಞೂ
ಈಗ ನಾ ಗೃಹಲಕ್ಷ್ಮಿ ರೊಕ್ಕ ಬರ್ಲಾತಾವ.
ಹ್ಞೂ
ಹಾಂ ಐತ್ರಿ, ಪೆನ್ಷನ್ ಐತಿ.
ಹಾಂ, ಓಟ್ ಹಾಕತ್ತೀವಿಲ್ಲ ಮತ್ತೆ ಯಾರು ಬರಂಗಿಲ್ಲ ಈ ಕಡೆ.
ಹಾಂ
ಆ ಊರಾಗಿಂದ ಆ ಕಡೆ ಹೋಗ್ತಾರೆ.
ಇಲ್ಲಿ ತಕ ಬಂದ್ ನೋಡಂಗಿಲ್ಲ ರೀ ಅವ್ರ.
ಹ್ಞೂ ಏನಿಲ್ಲ ರೀ.
ಎಲ್ಲಿ ನಮಗೆ ಏನು ಖೂನ್ ಹೋಗಿರ್ತೇವೆ, ಎಲ್ಲಿ ಹೋಗೋಣ ನಾವು?
ಏ ನಾವ್ ಹೇಳಿಲ್ರಿ.
ಹ್ಞೂ
ನಾವು ಸುಮ್ಮನೆ ಅಡವ್ಯಾಗ ಇರೋರು ನೋಡ್ರಿ. ಬಿತ್ತು ಬಿದ್ದರೆ ಬೇಸ್ ಹತ್ರ ಸಾಯ್ತೈತಿ.
ಅವ್ರು ಯಾರು ವಿಚಾರ ಮಾಡಂಗಿಲ್ಲ ರೀ.
ಹ್ಞೂ ಹ್ಞೂ
ಮತ್ತಿನ್ನು ಏನು ಮಾಡೋದು ಏನು ಹೇಳ್ರಿ? ಶ್ರೀಮಂತರ ಅವ್ರು ಶ್ರೀಮಂತರ ಆಗ್ತಾರು.
ಹಾಂ.
ಒಬ್ಬರಿಗೆ ನಾಲ್ಕು ನಾಲ್ಕು ಮನೆ ಆಗ್ಯಾವ ನಮ್ಮ ಹುಡುಗ. ಖರೆ ಮಾಡೋದು ಏನು ಅದಕ್ಕೆ?
ಹ್ಞೂ
ನಮಗೆ ಒಂದು ಇಲ್ಲ.
Audio Jungle. Audio Jungle.